ನಿಮಗೆ ಎಷ್ಟು ಹೆಮ್ಮೆ ಇದೆ ಮ್ಯಾಮ್, ನಾನು ರಿಯಲ್ ಸ್ಟಾರ್ ಉಪೇಂದ್ರ ಅವರ ಪತ್ನಿ ಅಂತ ಹೇಳಿ ಎಷ್ಟು ಹೆಮ್ಮೆ? ಆ್ಯಂಡ್ ಅವ್ರು ನಿಮಗೆ ಕೊಡುವಂಥ ಪ್ರೀತಿ ಬಗ್ಗೆ ಮಾತಾಡ್ಬೋದಾ ಈಗ?
ಖಂಡಿತ ಹೆಮ್ಮೆ ಇರುತ್ತೆ. ಅಫ್ಕೋರ್ಸ್ ನನಗೆ ಇದೆ, ಅವ್ರು ಜಾಸ್ತಿ ಹೆಚ್ಚಾಗಿ ತಂದೆ ತಾಯಿಗೆ ಇರುತ್ತೆ, ನಮ್ಮೆಲ್ರಿಗೂ ಇದೆ, ಅವ್ರ ಫ್ರೆಂಡ್ಸ್ಗೆ ಇದೆ, ಮಕ್ಕಳಿಗೆ ಇದೆ. ಸೊ ನಾನು ತುಂಬ ಕಲ್ತಿದ್ದೀನಿ ಅವ್ರ ಹತ್ರ, ಆ್ಯಸ್ ಅನ್ ಆರ್ಟಿಸ್ಟ್ ಕಲ್ತಿದ್ದೀನಿ, ಅವ್ರ ಡೈರೆಕ್ಷನಿಂದ ಕೂಡ ಕಲ್ತಿದ್ದೀನಿ. ಆ್ಯಸ್ ಅ ಹ್ಯೂಮನ್ ಬೀಯಿಂಗ್ ಕೂಡ ನಾವು ಇಬ್ಬರು ತುಂಬ different in many ways. But ನಾನು ಅವ್ರಿಗಿಂತ ಲೈಕ್ ಅವ್ರು ತುಂಬ ಕಾಮಾಗಿರ್ತಾರೆ ಏನೋ ಸಿಚುವೇಶನ್ಸ್ ಆಗಲಿ. ನಾನು ಸ್ವಲ್ಪ ಎಕ್ಸೈಟ್ ಆಗ್ತೀನಿ, ಸ್ವಲ್ಪ ಇಮೋಷನಲ್ ಜಾಸ್ತಿ. But I think person he is learn from me, ನಾನು ಕೂಡ ಅವ್ರ ಹತ್ರ ಕಲ್ತಿದ್ದೀನಿ. ಬಟ್ ಖಂಡಿತ ಹೆಮ್ಮೆ ಇದೆ, ಎಸ್ಪೆಷಲಿ ಹೆಮ್ಮೆ ಇದೆ because ಅವರು ಚೇಂಜ್ ಆಗಲಿಲ್ಲ. ನಾನು 2000ರಲ್ಲಿ ಅವ್ರಿಗೆ ಭೇಟಿಯಾಗಿದ್ದೀನಿ, ಇವಾಗ 2025 ಆಗ್ತಾ ಬಂದಿದೆ. ಸೊ 25 ವರ್ಷದಿಂದ ಪರಿಚಯ. ಅವ್ರದ್ದು ಮನಸ್ಸು ಮಾತ್ರ ಹಾಗೇ ಇದೆ, ಆ ಒಂದು ಮಗು ಥರ ಮನಸ್ಸು, ತುಂಬ ಇನ್ನೋಸೆಂಟ್ ಆಗಿರ್ತಾರೆ. ಆ್ಯಂಡ್ ತುಂಬ ಥಿಂಗ್ಸ್ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ, ತುಂಬ ಕಾಂಪ್ಲಿಕೇಟೆಡ್ ಅಲ್ಲ ಅವರು. ನ್ಯೂಸ್ ನೋಡ್ತಾರೆ, ಅವ್ರಿಗೆ ಒಂದು ಊಟ, ಒಂದು ಮೂವೀಸ್, ಇಷ್ಟೇ ಪ್ರಪಂಚ. ಅಪ್ಪ, ಅಮ್ಮ, ಮಕ್ಕಳು ಆ್ಯಂಡ್ ಪ್ರಜೆಗಳಿಗೆ ಏನಾದ್ರು ಒಂದು ಮಾಡಬೇಕು ಅಂತ ಒಂದು ಕನಸಿಟ್ಕೊಂಡು ಎಲ್ಲ ಮಾಡ್ತಿರೋದು. ಸೊ ಅದಕ್ಕಿಂತ ಹೆಚ್ಚಾಗಿ he is not complicated ಅಷ್ಟೇ.
ಅಲ್ವಾ ಮ್ಯಾಮ್?
ಯಾ.
ಮತ್ತೆ ನಿಮಗೆ ಎಷ್ಟು ಹೆಮ್ಮೆ ಇದೆ ಮ್ಯಾಮ್, ನಾನು ರಿಯಲ್ ಸ್ಟಾರ್ ಉಪೇಂದ್ರ ಅವರ ಪತ್ನಿ ಅಂತ ಹೇಳಿ ಎಷ್ಟು ಹೆಮ್ಮೆ? ಆ್ಯಂಡ್ ಅವ್ರು ನಿಮಗೆ ಕೊಡುವಂಥ ಪ್ರೀತಿ ಬಗ್ಗೆ ಮಾತಾಡ್ಬೋದಾ ಈಗ?
ಖಂಡಿತ ಹೆಮ್ಮೆ ಇರುತ್ತೆ. ಅಫ್ಕೋರ್ಸ್ ನನಗೆ ಇದೆ, ಅವ್ರು ಜಾಸ್ತಿ ಹೆಚ್ಚಾಗಿ ತಂದೆ ತಾಯಿಗೆ ಇರುತ್ತೆ, ನಮ್ಮೆಲ್ರಿಗೂ ಇದೆ, ಅವ್ರ ಫ್ರೆಂಡ್ಸ್ಗೆ ಇದೆ, ಮಕ್ಕಳಿಗೆ ಇದೆ. ಸೊ ನಾನು ತುಂಬ ಕಲ್ತಿದ್ದೀನಿ ಅವ್ರ ಹತ್ರ, ಆ್ಯಸ್ ಅನ್ ಆರ್ಟಿಸ್ಟ್ ಕಲ್ತಿದ್ದೀನಿ, ಅವ್ರ ಡೈರೆಕ್ಷನಿಂದ ಕೂಡ ಕಲ್ತಿದ್ದೀನಿ. ಆ್ಯಸ್ ಅ ಹ್ಯೂಮನ್ ಬೀಯಿಂಗ್ ಕೂಡ ನಾವು ಇಬ್ಬರು ತುಂಬ different in many ways. But ನಾನು ಅವ್ರಿಗಿಂತ ಲೈಕ್ ಅವ್ರು ತುಂಬ ಕಾಮಾಗಿರ್ತಾರೆ ಏನೋ ಸಿಚುವೇಶನ್ಸ್ ಆಗಲಿ. ನಾನು ಸ್ವಲ್ಪ ಎಕ್ಸೈಟ್ ಆಗ್ತೀನಿ, ಸ್ವಲ್ಪ ಇಮೋಷನಲ್ ಜಾಸ್ತಿ. But I think person he is learn from me, ನಾನು ಕೂಡ ಅವ್ರ ಹತ್ರ ಕಲ್ತಿದ್ದೀನಿ. ಬಟ್ ಖಂಡಿತ ಹೆಮ್ಮೆ ಇದೆ, ಎಸ್ಪೆಷಲಿ ಹೆಮ್ಮೆ ಇದೆ because ಅವರು ಚೇಂಜ್ ಆಗಲಿಲ್ಲ. ನಾನು 2000ರಲ್ಲಿ ಅವ್ರಿಗೆ ಭೇಟಿಯಾಗಿದ್ದೀನಿ, ಇವಾಗ 2025 ಆಗ್ತಾ ಬಂದಿದೆ. ಸೊ 25 ವರ್ಷದಿಂದ ಪರಿಚಯ. ಅವ್ರದ್ದು ಮನಸ್ಸು ಮಾತ್ರ ಹಾಗೇ ಇದೆ, ಆ ಒಂದು ಮಗು ಥರ ಮನಸ್ಸು, ತುಂಬ ಇನ್ನೋಸೆಂಟ್ ಆಗಿರ್ತಾರೆ. ಆ್ಯಂಡ್ ತುಂಬ ಥಿಂಗ್ಸ್ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ, ತುಂಬ ಕಾಂಪ್ಲಿಕೇಟೆಡ್ ಅಲ್ಲ ಅವರು. ನ್ಯೂಸ್ ನೋಡ್ತಾರೆ, ಅವ್ರಿಗೆ ಒಂದು ಊಟ, ಒಂದು ಮೂವೀಸ್, ಇಷ್ಟೇ ಪ್ರಪಂಚ. ಅಪ್ಪ, ಅಮ್ಮ, ಮಕ್ಕಳು ಆ್ಯಂಡ್ ಪ್ರಜೆಗಳಿಗೆ ಏನಾದ್ರು ಒಂದು ಮಾಡಬೇಕು ಅಂತ ಒಂದು ಕನಸಿಟ್ಕೊಂಡು ಎಲ್ಲ ಮಾಡ್ತಿರೋದು. ಸೊ ಅದಕ್ಕಿಂತ ಹೆಚ್ಚಾಗಿ he is not complicated ಅಷ್ಟೇ.
ಅಲ್ವಾ ಮ್ಯಾಮ್?
ಯಾ.
ಮತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.